ಕಮ್ಯುನಿಸ್ಟ್ ಪಾರ್ಟಿಕ್ಕೆ ಈ ಹೇಳಿಕೆ ಮೇಲೆರುವಂತ ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದ ಗೌತಮ್ಮನವರ ಅಣ್ಣನವರ ಧರ್ಮಪತ್ನಿಯಾದ ಪದ್ಮಾಕನವರೇ ಮತ್ತು ಕುಟುಂಬದ ಎಲ್ಲರೂ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮತ್ತು ಅಂಬೇಡ್ಕರ್ ಅವರ ಎಲ್ಲ ಅಕ್ಕ ತಂಗಿಯರೇ ಅನ್ನ ಸಂಬಂಧರೇ ಮತ್ತು ಪತ್ರಿಕಾ ಮಿತ್ರರೇ ಕೋಲಾರ ಲೋಕಸಭೆ ಚುನಾವಣೆಯ ಮತಯಾಚನೆ ಮಾಡಕ್ಕೆ ಚುನಾವಣಾ ಪ್ರಚಾರ ಕಾರ್ಯವನ್ನು ನಾವು ಎಬ್ನಿಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಪಂಚಾಯತ್ಗಳು ಮತ್ತು ಹೋಬಳಿ ಮಟ್ಟದಲ್ಲಿ ಮುಗಿಸಿಕೊಂಡು ನಿನ್ನೆಯಿಂದ ಬೀದಿ ಬೀದಿಗಳಲ್ಲಿ ಎಲ್ಲ ನಾವು ಮನೆ ಮನೆಗೂ ಮತ ಪ್ರತಿ ವಾರ್ಡ್ಗೂ ಭೇಟಿ ಮಾಡೋ ಮುಖಾಂತರ ಪ್ರತಿ ಮನೆಗೂ ಮತಯಾಚನೆ ಮಾಡೋ ಮುಖಾಂತರ ನಾವತ್ತು ನಾವು ಇವತ್ತು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಂಡಿದ್ದು ಇವತ್ತು ಈ ಅಂಬೇಡ್ಕರ್ ನಗರಿಗೆ ಇವತ್ತು ಮತಯಾಚನೆ ಮಾಡಲು ಈಗ ಬಂದಿದ್ದೀವಿ ನಾವು ಕರ್ನಾಟಕದ ಗ್ಯಾರಂಟಿಗಳನ್ನು ಸ್ವೀರಕ್ಷಣೆಯಾಗಿ ಇಟ್ಟುಕೊಂಡು ಮತ್ತು ನಮ್ಮ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸಮಿತಿಯಿಂದ ಈ ಐದು ಗ್ಯಾರಂಟಿಗಳ ಯೋಜನೆಗಳ ಜೊತೆಗೆ ಇನ್ನೂ ನಿಮಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಆ ಐದು ಗ್ಯಾರಂಟಿಗಳ ಬಗ್ಗೆ ನಮ್ಮ ಗಣ್ಯರೆಲ್ಲ ಈಗಾಗಲೇ ನಿಮಗೆ ತಿಳಿಸಿರುತ್ತಾರೆ ಅದರಿಂದ ದಯವಿಟ್ಟು ಮತ ಹಾಕಬೇಕು ಕೈ ಗುರ್ತಿಗೆ ಕೈ ಗುರ್ತಿಗೆ ಮತ ಹಾಕಿದ್ರೆ ಮಾತ್ರ ಈ ಗ್ಯಾರಂಟಿ ಕಾರ್ಡ್ ಗ್ಯಾರಂಟಿಗಳನ್ನು ಮುಂದುವರಿಸಕ್ಕಾಗುತ್ತೆ ದಯವಿಟ್ಟು ನೀವು ಯಾರೋ ಬೇರೆ ಪಕ್ಷದವರು ಬಂದು ನಿಮಗೆ ಇಲ್ಲದ ಸಲಹೆಗಳನ್ನು ಕೊಟ್ಟು ಬೇರೆ ಬೇರೆ ಏನೇನಾದರೂ ಹೇಳ್ತಾರೆ ನೀವು ದಯವಿಟ್ಟು ಇವೆಲ್ಲ ಇರೋದು ನೋಡಿ ಎಲ್ಲ ಬಡವರೇ ಇದ್ದೀರಾ ನಿಮ್ಗೆಲ್ಲ ಗೊತ್ತಾಗ್ತದೆ ನಾವು ನೋಡಿದ್ರೆ ಗೊತ್ತಾಗ್ತದೆ ಎಲ್ಲರೂ ಬಡವರೇ ಇದ್ದೀರಾ ಈ ಬಡತನ ಹೋಗ್ಬೇಕಂತಂದ್ರೆ ಈ ಗ್ಯಾರಂಟಿ ಸ್ಕೀಮ್ಗಳು ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕು ಈ ಹತ್ತು ವರ್ಷ ಹದಿನೈದು ವರ್ಷ ಮುಂದುವರಿಬೇಕಾದ್ರೆ ನೀವೆಲ್ಲರೂ ಯಾರೊಂದು ಮಾತುಗೂನು ಕಿವಿಗೂ ಬರದೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕು ನೀವು ದಯವಿಟ್ಟು ಯಾರ ಮಾತುಗಳ ಮಾತುಗಳನ್ನು ಕೇಳಬೇಡಿ ಅಕ್ಕಪಕ್ಕದ ಮನೆಗಳಲ್ಲಿ ನಿಮ್ಮ ರಿಲೇಷನ್ಗಳಲ್ಲಿ ನಿಮಗೆ ಗೊತ್ತಿರುವ ಊರುಗಳಲ್ಲಿ ಎಲ್ಲ ಕಡೆನು ನೀವು ಈ ಗ್ಯಾರಂಟಿಗಳ ಬಗ್ಗೆ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷದ ಮತಕ್ಕೆ ಓಟ್ ಹಾಕಿ ನಮ್ಮ ಕೆ ವಿ ಗೌತಮ್ ಅವರನ್ನ ಕೈ ಬಲಪಡಿಸಬೇಕು ಅವರನ್ನು ಹೆಚ್ಚಿನ ಮತಗಳಿಂದ ಗೆಲ್ಲಿಸಿಕೊಡ್ಬೇಕಂತ ತಮ್ಮಲ್ಲಿ ನಿರ್ಮಿಸ್ಕೊಳ್ಳುತ್ತೇನೆ ಈ ಎರಡು ಮಾತುಗಳನ್ನ ನಮಗೆ ಅವಕಾಶ ಮಾಡಿಕೊಟ್ಟ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಮ್ಮಿಸುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್